ಬಡ್ಜೆಟ್ ಅನ್ನೋಕ್ಕಿಂತ ನೋಡಿ, ಒಂದು ಸಮಯ, ಎರಡನೇದಾಗಿ ನಿರ್ದೇಶಕನಿಗೆ ಅವನ ಮೇಲೆ ಜಡ್ಜ್ಮೆಂಟ್ ಹೊಟ್ಟೋಗುತ್ತೆ. ಆಯಿತು, ನಾ ಸುಮ್ಮನೆ ಚೇರಲ್ಲಿ ಕೂತಿರ್ಬೇಕು, ಕ್ಯಾಮ್ರಾಮನ್ ಇರ್ತಾರೆ, ನಮ್ಮ ಮೈಕ್ ಇಟ್ಕೊಂಡು ಆ್ಯಕ್ಷನ್ ಅಂದ ತಕ್ಷಣ ಅವ್ರು ಆ್ಯಕ್ಟ್ ಮಾಡ್ತಾರೆ, ಬಂದು ನೋಡ್ತಾರೆ, ಸರ್ ಒನ್ ಮೋರ್ ಮಾಡ್ತೀನಿ ಸರ್, ಅವರೇ ಹೋಗಿ ಆ್ಯಕ್ಟ್ ಮಾಡ್ತಾರೆ, ಅವರೇ ಶಾರ್ಟ್ ಓಕೆ ಮಾಡ್ತಾರೆ. ಅದಾಗಬಾರ್ದು. ನಿಮ್ಮ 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 ಕರ್ತವ್ಯಗಳನ್ನು ನೀವು ಮಾಡಬೇಕು, ನನ್ನ ಕರ್ತವ್ಯವನ್ನು ನಾನು ಮಾಡಬೇಕು. ಆವಾಗ ಸಿನಿಮಾ ಚೆನ್ನಾಗಿರುತ್ತೆ ಅಲ್ವಾ? ಅಷ್ಟೇ. ಇನ್ನೆರಡು ಸಾಂಗ್ ಇದೆ, ಸದ್ಯದರಲ್ಲೇ ಬಿಡುಗಡೆ ಮಾಡ್ತೀವಿ. ಮೂವತ್ತೊಂದಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಸಿನಿಮಾ ನಾಡಿನ ಜನತೆಗೆ ದೊಡ್ಡ ಸಂದೇಶವನ್ನು ಕೊಡ್ತದೆ. ಒಳ್ಳೆಯ ತಾರೀಕನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಮಂಜಣ್ಣವರು. ಜಂಕಾರ್ ಸಂಸ್ಥೆ ಈ ಆಡಿಯೋವನ್ನು, ಈ ಚಿತ್ರದ ಎಲ್ಲ ಹಾಡುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಬಹಳಷ್ಟು ತಾರಾ ಬಳಗ ಇದೆ. ತಾರಾ ಅವರಿದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ, ಆಮೇಲೆ ರಂಗಾಯಣ ರಘು ಅವರಿದ್ದಾರೆ, ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಸುಜಯ್ ಶಾಸ್ತ್ರಿ ಇದ್ದಾರೆ, ನಮ್ಮ ಮಂಜು ಪಾವಗಡ ಇದ್ದಾರೆ, ಆಮೇಲೆ ರವಿಚಂದ್ರನ್ ಸರ್ ಗೆಸ್ಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಕಲ್ಯಾಣಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ಶರತ್ ಲೋಹಿತಾಶ್ ಅವರು ಅದ್ಭುತವಾಗಿ, ಭಾಳ ಒಳ್ಳೆ ಸೀನ್ ಅದು, ಎಷ್ಟು ಚೆನ್ನಾಗಿದೆ ಸೀನ್ ಅಂದರೆ ಪ್ರತಿ ತಂದೆ ನೆನೆಸ್ಕೊಳ್ಳೋ ಅಂಥದ್ದನ್ನು ಅವ್ರು ಹೇಳಿದ್ದಾರೆ. ಪ್ರತಿ ಪ್ರತಿಯೊಬ್ಬ ತಂದೆನ ರೆಪ್ರೆಸೆಂಟ್ ಮಾಡ್ತಾರೆ ಈ ಪಿಕ್ಚರ್ಲಿ ಅವರು, ಪ್ರತಿ ತಂದೆನ ರೆಪ್ರೆಸೆಂಟ್ ಮಾಡ್ತಾರೆ. ಯಾಕೆಂದರೆ ತಂದೆ ಮಕ್ಕಳ ಮೇಲೆ ತೋರಿಸೋ ಪ್ರೀತಿ ಮಕ್ಕಳಿಗೆ ಅರ್ಥನೇ ಆಗಲ್ಲ. ಈ ಈಗಿನ ಮಕ್ಕಳು ತಂದೆ ಮಾತು ಎಲ್ಲಿ ಕೇಳ್ತಾರೆ? ಕೇಳ್ತಾರ ಸರ್? ಅಂದರೆ ತಂದೆ ಮಾತು ಕೇಳಲ್ಲ. ಯಾಕೆ ಕೇಳಲ್ಲ ಅಂದರೆ, ನನಗೇನೋ ಅನಿಸುತ್ತೆ, ನಮ್ಮಪ್ಪ ಅಡ್ಡಪಡಿಸ್ತಾನಲ್ಲ. ಇಲ್ಲ, ಅಪ್ಪ ಅನುಭವದ ಮಾತು ಹೇಳ್ತಾನೆ. ಅಪ್ಪನ ಮಾತು ಕೇಳ್ಕೊಂಡ್ರೆ ಅಪ್ಪನಿಗೇನಿಲ್ಲ, ನನ್ನ ಮಗ ಸಮಾಜದ ಮುಂದೆ ತಲೆ ತಗ್ಗಿಸ್ಬಾರ್ದು ಅನ್ನೋ ಒಂದು ಸ್ವಾರ್ಥ ಇರುತ್ತೆ ಅವನಿಗೆ ಅಷ್ಟೇ, ಇನ್ನೇನೂ ಇರಲ್ಲ. ಎರಡನೇದು, ನೂರಾರು ಜನಕ್ಕೆ ಒಂದು ಊಟ ಹಾಕುವಾಗ ಬೆಳಿಬೇಕು ಅಂತ ಇರುತ್ತೆ ಅಷ್ಟೇ. ನಾ ಅದನ್ನೇ ಹೇಳಿದೆ, ತಾಯಿ ಏನು ಯೋಚನೆ ಮಾಡ್ತಾಳೆ, ನನ್ನ ಮಗ ಏನಾದರೂ ಪರವಾಗಿಲ್ಲ, ಅವನು ಫೇಲ್ ಆದರೂ ಪರವಾಗಿಲ್ಲ, ಯಾವ ಹುಡುಗಿ ಜೊತೆ ಸುತ್ತಿದ್ರೂ ಪರವಾಗಿಲ್ಲ, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಪರವಾಗಿಲ್ಲ, ಅವನನ್ನು ಮಾತ್ರ ನೀವು ಬೈಬೇಡ್ರಿ ನೀವು. ಇದು ತಾಯಿ. ಅಲ್ಲಿಗೆ ತಾಯಿ ಒಳ್ಳೆಯವಳ ಕೆಟ್ಟವಳ? ತಾಯಿ ಪ್ರೀತಿ ನೋಡಿ, ಅದಕ್ಕೆ ಚೌಕಟ್ಟಿರಲ್ಲ. ತಂದೆ ಪ್ರೀತಿಗೆ ಚೌಕಟ್ಟಿರುತ್ತೆ ಇಷ್ಟೇ. ಆದರೆ ಮಕ್ಕಳು ತಂದೆ ತಾಯಿ ಇಬ್ಬರನ್ನೂ ಕೂಡ ಸಮಾನವಾಗಿ ಪ್ರೀತಿ ಮಾಡ್ತಾ, ಅವರನ್ನು ಗೌರವಿಸ್ತಾ, ಅವರ ಅನುಭವದ ಮಾತುಗಳನ್ನು ಸ್ವೀಕರಿಸ್ತಾ ಹೋದಾಗ ಬದುಕಿನಲ್ಲಿ ಅವರು ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ನಾನು ಭಾಳಷ್ಟು ಜನರನ್ನು ನೋಡಿದ್ದೀನಿ, ವಿಷ್ಣು ಸರ್ ನೋಡಿದ್ದೀನಿ, ಅಣ್ಣವರನ್ನು ನೋಡಿದ್ದೀನಿ. ಅವ್ರು ಕೊನೆಗಾಲದವರೆಗೂ ಕೂಡ ತಾಯಿ ಮಾತನ್ನು ಮೀರ್ತಾನೇ ಇರಲಿಲ್ಲ. ನಾನು ಕಣ್ಣಾರೆ ನೋಡಿರೋ ಸತ್ಯ ಇದು. ತಾಯಿ ಏನಾರು ಹೇಳಲಿ, ಅಣ್ಣವರು ಶೂಟಿಂಗ್ ಹೋಗುವಾಗ ಅವರ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ತಾಯಿದ್ರು ಆಚೆ.
ಮತ್ತೆ ಹೊರಗಡೆಯಿಂದ ಬಂದು ಅಮ್ಮ ಅವ್ವ ಚೆನ್ನಾಗಿದೇನವ್ವ, ಊಟ ಆಯ್ತವ, ಹೀಗೆ ನೋಡಿ. ಅದಕ್ಕೆ ಅಲ್ವೇ ಎಲ್ಲ ದೇವಾನ್ ದೇವತೆಗಳು ತಾಯಿಗೆ ಮೊದಲ ಸ್ಥಾನ ಕೊಡ್ತಾರೆ, ಮಾತೃ ದೇವೋಭವ ಅಂತೇಳಿ. ಇವತ್ತಿನ ಯುವ ಪೀಳಿಗೆ ಎತ್ತ ಸಾಕ್ತಾ ಇದೆ, ಅದಕ್ಕೆ Maarutha, ಅದಕ್ಕೆ Maarutha. ಭಾಳಷ್ಟು ವಿಷಯಗಳಿದೆ, ಭಾಳಷ್ಟು ವಿಚಾರಗಳು ಈ ಸಿನಿಮಾದಲ್ಲಿದೆ. ಸುಮ್ಮನೆ ಸಿನಿಮಾ ಮಾಡಿಲ್ಲ ನಾವು. ನಿಮ್ಗೆ ಏನು ಕೇಳೋದು, ಯೂತ್ಸ್ಗೆ ಏನು ಬೇಕು ಎಲ್ಲ ಕೊಟ್ಟಿದ್ವಿ, ಆ್ಯಕ್ಷನ್ ಕೊಟ್ಟಿದ್ದೀವಿ, ಹ್ಯೂಮರ್ ಕೊಟ್ಟಿದ್ದೀವಿ, ಎಲ್ಲವೂ ಕೊಟ್ಟಿವಿ ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಏನು ಕೊಡಬೇಕೋ ಅದನ್ನು ಕೊಟ್ಟಿದ್ದೀವಿ. ಹಾಗಾಗಿ Maarutha ನಮ್ಮ ಚಿತ್ರ ಅಲ್ಲ, ಅದು ನಿಮ್ಮ ಚಿತ್ರ, ನಿಮಗಾಗಿ ಮಾಡಿರುವಂಥ ಚಿತ್ರ. ಮಂಜು ಸರ್ಗೆ, ರಮೇಶ್ ಸರ್ಗೆ ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡ್ಸ್ಕೊಟ್ರಿ ತಾಯಿ, ಭಾಳ ಚೆನ್ನಾಗಿ ಮಾತಾಡ್ತೀರಿ, ಕನ್ನಡ ತುಂಬ ಶುದ್ಧವಾಗಿದೆ, ಭಾಳ ಚೆನ್ನಾಗಿದೆ. ಆಗ ಎಲ್ಲ ಕೂತಿದ್ದಾರೆ ಸಪ್ಪಗೆ. ಆ ಟ್ರೈಲರ್ ಏನೋ ತೋರಿಸ್ತೀರೇನು?
ಚೆಕ್, ಒಂದು ಸರ್ಪ್ರೈಸ್ ಇದೆ, ಅದನ್ನ ನಾನೇ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ರು ಸರು.
ಕೇಳಿ. ಆಯ್ತು ಆಯ್ತು,
ಸೊ ಟ್ರೈಲರು ಒಂದಷ್ಟು ವಿಚಾರವನ್ನು ಹೇಳುತ್ತೆ.
ಧನ್ಯವಾದಗಳು. ಭಾಳ ಸಮಯ ಮೌನವಾಗಿ ಕೂತ್ಕೊಂಡು ಎಲ್ಲರ ಮಾತುಗಳನ್ನು ಶಾಂತ ರೀತಿಯಿಂದ ಕೇಳಿದಿರಿ, ಧನ್ಯವಾದಗಳು ಮತ್ತೊಮ್ಮೆ. Thank you. ಹಾಂ ಸರ್, ನಂದೇ ದೊಡ್ಡ ಪಾತ್ರ ಸರ್. ನಮ್ಗೆ ಮಾಡಬೇಡ ಅಂದ್ಬಿಟ್ರು ಸರ್ ಅವರು, ಬೇಡ ಅಂದ್ಬಿಟ್ರು ಸರ್, ಬೇಡ ಸಮಯ ನೀವು ಬರೀ ಡೈರೆಕ್ಟ್ ಮಾಡಿ ಸಾಕು ಅಂತ ಹೇಳಿದ್ರು. ಏ ನೋಡಿ, ಅದನ್ನು ಹೇಳಕ್ಕೆ ಬಂದೆ ನಾನು, ಒಂದು ನಿಮಿಷ ಹೇಳಕ್ಕೆ ಬಂದ ಆ ವಿಷಯ ಹೇಳಲೇಬೇಕು. ಒಬ್ಬ ಅನುಭವಿ ನಿರ್ಮಾಪಕ, ಸಜ್ಜನ ನಿರ್ಮಾಪಕ, ಪ್ಯಾಷನ್ ಇರೋ ನಿರ್ಮಾಪಕ ಇಂಡಸ್ಟ್ರಿಯಲ್ಲಿದ್ದರೆ ಪ್ರೊಡಕ್ಷನ್ ಅಚ್ಚುಕಟ್ಟಾಗಿ ಆಗುತ್ತೆ ಅನ್ನೋದಕ್ಕೆ ಈ ಸಿನಿಮಾ ಸಾಕ್ಷಿ. ಪ್ರತಿಯೊಂದು ಕೂಡ ಶಿಸ್ತುಬದ್ಧವಾಗಿ ನಡೆದಿದೆ. ನಾನೊಬ್ಬ ಶಿಸ್ತಿನಿಂದ ಇದ್ದರೆ ಸಾಲೋದಿಲ್ಲ, ಅದು ಎಲ್ಲರೂ ಶಿಸ್ತಿನಿಂದ ಇರಬೇಕು. ನಿರ್ಮಾಪಕರು ಮೊದಲು ಶಿಸ್ತಿನಿಂದ ಇರಬೇಕು, ಅದಾದ ನಂತರ ನಿರ್ದೇಶಕ. ನಾವಿಬ್ಬರು ಶಿಸ್ತಿನಿಂದ ಇದ್ದಾಗ ಎಲ್ಲ ಕಲಾವಿದರು ಶಿಸ್ತಿನಿಂದ ಕೆಲಸ ಮಾಡಿದ್ದಾರೆ. ಇಡೀ ತಂಡ, ಕಲಾವಿದರಾಗಲಿ ತಂತ್ರಜ್ಞರಾಗಲಿ, ಯಾರೂ ಕೂಡ ಆ ಶಿಸ್ತಿನ ರೇಖೆಯನ್ನು ದಾಟಲೇ ಇಲ್ಲ. ಅದಕ್ಕೆ ಗೌರವ ಕೊಟ್ಟು ಕೆಲಸ ಮಾಡಿದ್ದಾರೆ, ಶ್ರದ್ಧೆಯಿಂದ ಅವರವ್ರ ಕರ್ತವ್ಯವನ್ನು ಅವ್ರು ಪಾಲನೆ ಮಾಡಿದ್ದಾರೆ.